Hi friends, welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯ ನಿಧಿಯ ನಾಲ್ಕನೇ ವಿಷಯದ ಬಗ್ಗೆ ಮತ್ತು ಐದನೇ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾಲ್ಕನೇ ವಿಷಯ ಏನು ಅಂತಂದರೆ, ಬಾಯಿ ದೇಹದ ಹೆಬ್ಬಾಗಿಲು. ಆದ್ದರಿಂದ ಬಾಯಿ ಸ್ವಚ್ಛವಾಗಿಟ್ಟುಕೊಳ್ಳಿ. ಯಾವಾಗಲೂ ಊಟ ತಿಂಡಿ ಆದ ನಂತರ ಹಲ್ಲು ಮತ್ತು ಬಾಯಿಯನ್ನು ಚೆನ್ನಾಗಿ ಉಜ್ಜಿ ತೊಳೆಯಿರಿ ಮತ್ತು ಇದನ್ನು ಪ್ರತಿನಿತ್ಯ ಮಾಡಿ ಹಾಗೂ ನಿಮ್ಮ ಮಕ್ಕಳಿಗೂ ಹೇಳಿಕೊಡಿ. ಐದನೇ ವಿಷಯ, ಮೊಬೈಲ್ನ ಹೀಗೆ ಬಳಸಬೇಕು. ನಿಮ್ಮ ಎಡಭಾಗದ ಕಿವಿ ಹತ್ತಿರ ಹಿಡಿದುಕೊಂಡು ಮಾತನಾಡಿ. ಬಲಭಾಗದ ಪ್ಯಾಂಟ್ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಮೊಬೈಲ್ನಲ್ಲಿ ರೇಡಿಯೇಷನ್ ಇರುವುದರಿಂದ ನೀವು ನಿದ್ರೆ ಮಾಡಬೇಕಾದರೆ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ನಿದ್ರೆ ಮಾಡಿ. ಸ್ವಿಚ್ ಆನ್ ಮಾಡಿ ನಿದ್ರೆ ಮಾಡಿದರೆ ನಿಮಗೆ ನಿದ್ರೆ ಚೆನ್ನಾಗಿ ಬರುವುದಿಲ್ಲ. ಸ್ವಿಚ್ ಆಫ್ ಮಾಡಿ ನಿದ್ರೆ ಮಾಡಿದರೆ ನಿಮಗೆ ಚೆನ್ನಾಗಿ ನಿದ್ರೆ ಬರುತ್ತದೆ. ಇದನ್ನು ಪ್ರತಿನಿತ್ಯ ಮಾಡಿ. ಈಗಿನ ಯುವಕ ಯುವತಿಯರು ಮತ್ತು ಕಾಲೇಜು ವಿದ್ಯಾರ್ಥಿಗಳು ತುಂಬ ಜಾಸ್ತಿ ಮೊಬೈಲ್ ಬಳಸುತ್ತಾರೆ. ಯಾವುದೇ ಕಾರಣಕ್ಕೂ ಮೊಬೈಲ್ನ ಜಾಸ್ತಿ ಬಳಸಬೇಡಿ. ಜಾಸ್ತಿ ನೋಡಿದರೆ ಕಣ್ಣಿಗೆ ತುಂಬ ತೊಂದರೆಯಾಗುತ್ತದೆ. ಕಣ್ಣುಗಳು ಬೇಗ ಹಾಳಾಗುತ್ತದೆ. ಬ್ರೈನ್ಗೆ ತುಂಬ ತೊಂದರೆಯಾಗುತ್ತದೆ. ಹೃದಯಕ್ಕೆ ತುಂಬ ತೊಂದರೆಯಾಗುತ್ತದೆ. ಕಿವಿಗೆ ಹೆಡ್ಸೆಟ್ ಹಾಕಿ ಹಾಡನ್ನು ಜಾಸ್ತಿ ಕೇಳಬೇಡಿ. ತುಂಬ ಹತ್ತಿರದಿಂದ ಹಾಡನ್ನು ಕೇಳಿದರೆ ಕಿವಿಗೆ ತುಂಬ ತೊಂದರೆಯಾಗುತ್ತದೆ. ಕಿವಿ ಬೇಗನೆ ಹಾಳಾಗುತ್ತದೆ. ಅರ್ಥ ಮಾಡಿಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು 4 ಮತ್ತು 5 ಸಲಹೆಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.